Hello everyone, welcome back to Meens World. ಇದು ನಿನ್ನೆದೇ ಕಂಟಿನ್ಯೂಯೇಷನ್ ವ್ಲಾಗ್ ಆಗಿದೆ. ಮ್ಯಾಕ್ಸಿಮಮ್ ಡೇ ನಾನು ಚೆನ್ನಾಗಿ ಸ್ಪೆಂಡ್ ಮಾಡಬೇಕು ಅಂತ ಹೇಳಿಬಿಟ್ಟು ಸಂಜೆ ಸುಮಾರು ನಾಲ್ಕೂವರೆ ಐದು ಗಂಟೆ ಆಗಿತ್ತು. ತೋಟದಲ್ಲಿ ಹೋಗ್ತಾ ಇದ್ದೀನಿ. ನಿಮಗೆಲ್ಲರಿಗೂ ತೋಟ ತೋರಿಸ್ತೀನಿ ಹೇಗಿದೆ ಅಂತ. ಸುಮಾರು ಹಚ್ಚ ಹಸಿರಿಂದ ಕೂಡಿದೆ ತೋಟ. ಹಸಿರನ್ನು ತುಂಬ ಪ್ರೀತಿಸೋರಿಗೆ ಹಾಗೆ ಗಿಡ ಮರಗಳು ಅಂದರೆ ತುಂಬ ಪ್ರೀತಿ ಇರೋರಿಗೆ ಈ ಫೀಲಿಂಗ್ ಏನು ಅಂತ ಅರ್ಥ ಆಗತ್ತೆ. ಸರ್ವೇ ಸಾಮಾನ್ಯವಾಗಿ ಎಲ್ಲರಿಗೂ ಗಿಡಗಳು ಅಂದರೆ ಇಷ್ಟ ಆಗೋದಿಲ್ಲ, ಆದರೆ ಕೆಲವರಿಗೆ ಗಿಡಗಳು ಅಂದರೆ ತುಂಬ ಪ್ರೀತಿ ಇರುತ್ತೆ, ಮಕ್ಕಳ ಥರ ಸಾಕ್ತಾ ಇರ್ತಾರೆ. ಅಂಥವರಿಗೆ ಇದು ನೇಚರು ತುಂಬ ಸೊಗಸು ಅನಿಸುತ್ತೆ. ನನಗೂ ಅಷ್ಟೇ ಗಿಡ ಮರಗಳು ಅಂದರೆ ತುಂಬ ಪ್ರೀತಿ. ಕೆಲವರಿಗೆ ಪ್ರಾಣಿಗಳಂದರೆ ತುಂಬ ಪ್ರೀತಿ ಇರುತ್ತೆ, ಕೆಲವರಿಗೆ ಗಿಡಗಳಂದರೆ ತುಂಬ ಪ್ರೀತಿ ಇರುತ್ತೆ. ಹೀಗೆ ಒಬ್ರೊಬ್ರಿಗೆ ಒಂದೊಂದು ಥರ ಫೀಲಿಂಗ್ಸ್ಗಳಿರುತ್ತೆ. ಅದರಲ್ಲಿ ನನಗೆ ಗಿಡ ಮರಗಳು ಅಂದರೆ ತುಂಬ ಇಷ್ಟ ಆಗುತ್ತೆ. ಯಾವಾಗಲೇ ನಾನು ಊರಿಗೆ ಹೋದರೆ ಮ್ಯಾಕ್ಸಿಮಮ್ ತೋಟದಲ್ಲಿ ನಾನು ಸ್ಪೆಂಡ್ ಮಾಡ್ತೀನಿ. ಎಷ್ಟೇ ಅಲ್ಲಿ ಸ್ವಲ್ಪ ಕೆಂಜಗಗಳು ತುಂಬ ಇದೆ ಹೊಲದಲ್ಲಿ, ತೋಟದಲ್ಲಿ ಇರುವೆಗಳು ತುಂಬ ಜಾಸ್ತಿ, ಕೆಂಪು ಇರುವೆಗಳು ತುಂಬ ದೊಡ್ಡ ದೊಡ್ಡ ಸೈಜಲ್ಲಿರುತ್ತೆ. ಕಚ್ಚಿಬಿಟ್ರೆ ಸುಮಾರು ಹದಿನೈದು ಇಪ್ಪತ್ತು ದಿನದ ತನಕ ಅದು ಕಡ್ತ ಉರಿ ಹೋಗೋದೇ ಇಲ್ಲ. ಅಂಥ ಇರುವೆಗಳ ಭಯ ಹಾಗೆ ಹುಳ ಹುಪ್ಪಡಿಗಳ ಭಯ ಇದ್ದರೂ ಕೂಡ ತೋಟದಲ್ಲಿ ಹೋಗಬೇಕು ನೋಡಬೇಕು ಅಂತ ಆಸೆ ತುಂಬ ಆಗ್ತಾ ಇರುತ್ತೆ. ಅದಕ್ಕೆ ಇನ್ನೇನು ಹೊರಡೋ ಟೈಮಲ್ಲಿ ಹೋಗಿ ನೋಡ್ಕೊಂಬರೋದಕ್ಕೆ ಆಗೋದಿಲ್ಲ ಅಂತ ಹೇಳಿಬಿಟ್ಟು ಶುಕ್ರವಾರ ಸಂಜೆನೇ ನಾನು ತೋಟದಲ್ಲಿ ಸುಮಾರು ಹೊತ್ತು ಕಾಲ ಕಳೆದೆ. ಹಾಗೆ ಎಷ್ಟು ಸಾಧ್ಯನೋ ಅಷ್ಟು ವೀಡಿಯೋಗಳನ್ನು ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಟ್ಟೆ. ನಮ್ಮ ಚಿಕ್ಕಪ್ಪ ಹೇಳ್ತಿರ್ತಾರೆ, ಇದು ನಾವು ನೀವೆಲ್ಲ ಸಣ್ಣವರಿದ್ದಾಗ ಬರೇ ಇಲ್ಲಿ ತೆಂಗಿನ ಸಸಿಗಳಿದ್ವು ಅಮ್ಮ, ನಾವು ಒಂದು ದಿನವೂ ಎಳ್ನೀರು ಕಿತ್ಕೊಂಡು ಕುಡಿಲೇ ಇಲ್ಲ, ಯಾಕಂದರೆ ಆ ತೆಂಗಿನಕಾಯಿಗಳು ಬಿಡ್ತಾನೇ ಇರಲಿಲ್ಲ ಗಿಡದಲ್ಲಿ. ಈಗ ನೋಡಿ ನಿಮ್ಮ ಅಪ್ಪ ಅಮ್ಮ ಬಂದಮೇಲೆ ಎಷ್ಟು ಚೆನ್ನಾಗಿ ಈ ಭೂಮಿಯಲ್ಲಿ ಚಿನ್ನ ಬೆಳೀತಾ ಇದ್ದಾರೆ ಅವರು, ಅಷ್ಟು ಹಚ್ಚ ಹಸಿರಾಗಿ ಕೂಡಿದೆ. ನಮಗೆ ಎಷ್ಟೋ ದಿನ ಅವರು ಹೊಲ ಕೊಟ್ಟರು, ಅದನ್ನು ನಾವು ಯೂಸೇ ಮಾಡಿಕೊಳ್ಳಿಲ್ಲ. ಈಗ ನಿಮ್ಮ ಅಪ್ಪ ಅಮ್ಮ ಮೂರು ವರ್ಷದಲ್ಲಿ ಎಷ್ಟು ಚೆನ್ನಾಗಿ ಅದನ್ನು ಮಾರ್ಪಾಡು ಮಾಡಿದ್ದಾರೆ. ಎಲ್ಲಿ ನೋಡಿದರೂ ಹಸಿರು ಕಾಣುತ್ತೆ, ಎಷ್ಟು ಥರದ ಹಣ್ಣಿನ ಗಿಡಗಳು ಹಾಕಿದ್ದಾರೆ. ನಾವು ಹುಟ್ಟುತ್ತಾ ಬೆಳೀತಾ ಇಲ್ಲೇ ಇದ್ದರೂ ಕೂಡ, ಈ ಊರಲ್ಲೇ ಇದ್ದರೂ ಒಂದು ದಿನ ಹಣ್ಣಿನ ಗಿಡ ಹಾಕಿಲ್ಲ ನಾವು ಹೊಲದಲ್ಲಿ. ಆದರೆ ನಿಮ್ಮಪ್ಪ ಅಮ್ಮ ಇಂಥ ಹಣ್ಣಿಲ್ಲ, ಇಂಥ ಸಸಿ ಇಲ್ಲ ಅನ್ನೋ ಹಾಗೇ ಇಲ್ಲ, ಪ್ರತಿಯೊಂದನ್ನು ಹಾಕಿದ್ದಾರೆ ಅಂತ ಮಾತಾಡ್ತಾಯಿದ್ರು ಚಿಕ್ಕಪ್ಪ.
ಅದೇ ಅಂದ್ವಿ, ಅದು ಎಲ್ಲರಿಗೂ ಬರಲ್ಲ.
ಹ್ಞೂ ಬೇಡ.
ಅದು ನಾನು ಹೇಳಿದ್ನಲ್ವ ಆಲ್ರೆಡಿ, ಆ ಪ್ರೀತಿ ಇರಬೇಕು, ಸಸಿಗಳನ್ನು ಬೆಳೆಸಬೇಕು ಅನ್ನೋದು, ಅದ್ರ ಜೊತೆ ಇರಬೇಕು ಅನ್ನೋದು. ಹೇಗೆ ಪ್ರಾಣಿಗಳನ್ನು ಸಾಕಿದರೆ ಕೆಲವರಿಗೆ ಖುಷಿ ಸಿಗುತ್ತೋ ಹಾಗೆ ಕೆಲವರಿಗೆ ಗಿಡಗಳನ್ನು ಸಾಕಿದರೆ ತುಂಬ ಖುಷಿ ಸಿಗತ್ತೆ. ಅದರಲ್ಲಿ ನಾನು ಒಬ್ಬಳು ಕೂಡ. ನನಗೆ ಗಿಡಗಳು ಅಂದರೆ ತುಂಬ ಇಷ್ಟ ಆಗತ್ತೆ. ನನಗೆ ಮನೆ ಹತ್ರ ಸುಮಾರು ಜಾಗ ಇದ್ದಿದ್ದರೆ ನಾನು ಸುಮಾರು ಗಿಡಗಳನ್ನು ಬೆಳೆಸ್ತಿದ್ದೆ. ಆದರೆ ಏನು ಮಾಡೋದು, ಅಷ್ಟೊಂದು ಜಾಗ ಇಲ್ಲ. ಬಾಡಿಗೆ ಮನೇಲಿ ಇರಬೇಕಾದ್ರೆ ಎಷ್ಟು ಸಾಧ್ಯನೋ ಅಷ್ಟು. ಇದು ನೋಡಿ ಗಂಧದ ಮರ, ಶ್ರೀಗಂಧದ್ದು, ಅದೊಂದೆರಡು ಹಾಕಿದ್ದಾರೆ, ಚೆನ್ನಾಗಿ ಬಂದಿದೆ. ಹಾಗೆ ಇದು ಪಲಾವ್ ಎಲೆಯದ್ದು.
ಮೂರು ಗಿಡ ಹಾಕಿದ್ದಾರೆ ಪಲಾವಿಂದು.
ಪಲಾವ್ ಎಲೆ ಅಂದರೆ ಚಕ್ಕೆ ಬಿಡತ್ತಲ್ವ, ಚಕ್ಕೆ ಮರ, ಅದರಲ್ಲಿ ನೋಡಿ ಒಂದು ಮೂರು ಸಸಿ ಹಾಕಿದ್ದಾರೆ, ಚೆನ್ನಾಗಿ ಬಿಟ್ಟಿದೆ ಅದು. ಈಗ ಸದ್ಯಕ್ಕೆ ಎಲೆ ಸಿಗತ್ತೆ ಅಷ್ಟೇ, ಅದು ತುಂಬ ದೊಡ್ಡದಾದ ಮೇಲೆ ಅದರಲ್ಲಿ ಚಕ್ಕೆ ಬರುತ್ತೆ. ಹಾಗೆ ಜಾಕಾಯಿ ಬಿಡುತ್ತೆ ಅದು. ಜಾಕಾಯಿ, ಜಾಬೀಜ ಎಲ್ಲ ಇರುತ್ತಲ್ವ, ಅದು ಅದರಿಂದನೇ ಬರೋದು ಜಾಪತ್ರೆ. ಇದು ಕಬ್ಬು ಕೂಡ ಹಾಕಿದ್ದಾರೆ ನೋಡಿ, ಕಬ್ಬು ಕೂಡ. ಇದು ಬಿರಿಯಾನಿ ಎಲೆ ಅಂತ, ಬಾಸುಮತಿ ಫ್ಲೇವರ್ ಬರುತ್ತೆ ಈ ಎಲೆ ಹಾಕಿಬಿಟ್ರೆ ರೈಸಲ್ಲಿ. ಹಾಗೆ ಇದು ಕಾಫಿ ಬೀಜ, ಕಾಫಿ ಬೀಜಗಳು ನೋಡಿ ಹೇಗೆ ಬಿಟ್ಟಿದೆ. ಇದು ಹಣ್ಣಾಗಬೇಕು, ಅದು ಹಣ್ಣಾದಮೇಲೆ ಎಲ್ಲ ಅದು ರೋಸ್ಟ್ ಮಾಡಿ ಪೌಡ್ರ್ ಮಾಡಿದರೆ ಕಾಫಿ ಆಗಿ ಪೌಡ್ರಾಗಿ ಕನ್ವರ್ಟ್ ಆಗುತ್ತೆ.
ಮೂರು.
ಇದು ನಿಂಬೆ ಸಸಿ ಮನೆ ಪಕ್ಕದಲ್ಲೇ ಹಾಕ್ಕೊಂಡಿದ್ದಾರೆ. ಅಲ್ಲೇ ನಿಂಬೆ ಹಣ್ಣು ಬಿಡ್ತಾ ಇದೆ. ಚೆನ್ನಾಗಿ ಸಣ್ಣ ಸಣ್ಣ ಕಾಯಿಗಳಿದೆ ಇನ್ನೂ. ಇಲ್ಲಾಂದರೆ ನಾನು ಸ್ವಲ್ಪ ಒಂದೆರಡು ಕಿತ್ಕೊಂಡು ಬರ್ತಿದ್ದೆ ಹಣ್ಣಾಗಿದ್ದಿದ್ರೆ. ಇದೇ ನಿಂಬೆ ಗಿಡದಲ್ಲಿ ಪಕ್ಷಿ ಗೂಡು ಕಟ್ಟಿರೋದು. ಈ ಗೂಡಲ್ಲಿ ಮುದ್ದು ಮರಿ ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ <laughs> ತುಂಬ ಕ್ಯೂಟಾಗಿದೆ. ಈಗ ಅಮ್ಮ ಹೇಳ್ತಾ ಇದ್ರು ಫೋನ್ ಮಾಡಿಬಿಟ್ಟು, ಅದಾಲೇ ರೆಕ್ಕೆ ಬಡ್ಕೊಂಡು ಹಾರು ಹೋಗ್ತಾ ಇದೆ ಆ ಪಕ್ಷಿ, ನೀವಿದ್ದಾಗ ಗೂಡಲ್ಲಿತ್ತು ಅಂತ ಹೇಳ್ತಾ ಇದ್ರು. ತೋಟದಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ಅಡ್ಡಾಡಿದ್ದೀನಿ ನಾನು. ಅಡಿಕೆ ಸಸಿಗಳು ಸಣ್ಣದಿರೋದ್ರಿಂದ ಮಧ್ಯದಲ್ಲಿ ರಾಗಿ ಹಾಕಿದ್ದಾರೆ. ಇದು ಎರಡನೇ ಸಲ ರಾಗಿ ಬೆಳೀತಾ ಇರೋದು. ಯಾಕೆಂದರೆ ಕುರಿಗಳು ಬೇರೆ ಸಾಕಿದಾರಲ್ಲ, ಅವಕ್ಕೂ ಮೇವಾಗತ್ತೆ ಅಂತ ಹೇಳ್ಬಿಟ್ಟು ರಾಗಿ ಹಾಕಿದ್ದಾರೆ. ರಾಗಿ ಎಷ್ಟು ಹಚ್ಚ ಹಸಿರಿಂದ ಕೂಡಿದೆ ಅಂದರೆ, ನಾವಿದ್ದಾಗ ಒಂದೆರಡು ಮೂರು ಸಲ ಆ ಮಳೆ ಬಂತು. ಮಳೆ ಬಂದಾಗಂತೂ ಇನ್ನೂ ಕಳಕಳೆಯಿಂದ ಆಗಿಬಿಟ್ಟಿದೆ ರಾಗಿ. ನೋಡಲಿಕ್ಕೆ ತುಂಬ ಚೆನ್ನಾಗಿ ಕಾಣ್ತಿತ್ತು. ಈ ತುದಿಯಿಂದ ಹಿಡಿದು ಸುಮಾರು ಮೇಲೆ ಎಷ್ಟು ದೂರ ಇದೆ ಆ ತುದಿವರೆಗೂ ರಾಗಿ ಹಾಕಿದ್ದಾರೆ.
ಹ್ಮ್ ಕಿತ್ಕಣ.
ಇಲ್ಲಿಂದ ನಿಂತ್ಕೊಂಡು ನೋಡ್ತಾ ಇದ್ರೆ ಎಷ್ಟು ಚೆನ್ನಾಗಿ ಅನಿಸುತ್ತೆ. ಇದೆಲ್ಲ ನೋಡಿ ಅವರೆಕಾಯಿ, ಅವರೆಕಾಯಿ ಬಳ್ಳಿ ಹಾಕಿದ್ದಾರೆ. ಇನ್ನೇನು ಇನ್ನೊಂದು ತಿಂಗಳಲ್ಲಿ ಬಿಡ್ಬೋದು ಅನಿಸುತ್ತೆ. ಎಲ್ಲ ಹೂವು ಆಗ್ತಾ ಇದೆ. ಹಾಗೆ ಬದನೆಕಾಯಿ ಹಾಕ್ಕೊಂಡಿದ್ದಾರೆ ಮನೆ ಪಕ್ಕದಲ್ಲೇ. ಏನೆಲ್ಲ ತರಕಾರಿ ಬೇಕು ಫ್ರೆಶ್ ಆಗಿ ನೀನು ಕಿತ್ಕೊಂಡು ಹೋಗು ಅಂತ ಅಮ್ಮ ಹೇಳ್ತಾ ಇದ್ರು. ಅದಕ್ಕೆ ಒಂದು ನಾಲ್ಕು ಬದನೆಕಾಯಿ ಇತ್ತು, ಅದನ್ನು ಕಿತ್ಕೊಳ್ತಾ ಇದ್ದೆ. ನನಗೆ ಕೀಳಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಅದಕ್ಕೆ ಅಮ್ಮನೇ ಕಿತ್ಕೊಟ್ರು. ಅಮ್ಮ ಎಷ್ಟು ಈಸಿಯಾಗಿ ಕೀಳ್ತಾ ಇದ್ದಾರೆ, ಬಟ್ ನನಗೆ ಕೀಳೋಕ್ಕೆ ಬರ್ತಾ ಇರಲಿಲ್ಲ ಅದು ಬದನೆಕಾಯಿ. ಆ ಬದನೆಕಾಯಿ ಕೀಳೋದು ಏನೋ ಟ್ರಿಕ್ಸ್ ಇರುತ್ತಂತೆ, ಅದನ್ನು ಹೇಳ್ತಾ ಇದ್ರು ಅಮ್ಮ ಹಿಂಗೆ ಕೀಳಬೇಕು ಅಂತ ಹೇಳಿ. ಹಾಗೆ ಟೊಮೊಟೊ ಕೂಡ ಬಿಟ್ಟಿತ್ತು, ಅದರಲ್ಲೂ ಒಂದು ನಾಲ್ಕೈದು ಟೊಮೊಟೊ ಕಿತ್ತಿ ಕೊಟ್ಟರು.
ನೀವೇ ಬೆಳೆಸ್ಕೊಳ್ಳಿ, ನನಗೆ ಬೇಡ ಅಂತ ಹೇಳಿದರು ಅಮ್ಮ ಕೇಳೋ ಹಾಗಿಲ್ಲ. ಇಲ್ಲಿ ಬಿಡ್ತಾನೆ ಇರುತ್ತೆ, ನಾವು ಕಿತ್ಕೊಂಡು ತಿಂತಾ ಇರ್ತೀವಿ, ನೀನು ಬರೋದೇ ಅಪರೂಪಕ್ಕೆ, ಎಷ್ಟು ಸಾಧ್ಯನೋ ಅಷ್ಟು ಇಲ್ಲಿಂದ ಏನೆಲ್ಲ ತೊಗೊಂಡೋಗೋಕ್ಕಾಗತ್ತೆ ತೊಗೊಂಡು ಹೋಗು, ನಿನಗೂ ಖುಷಿ ಆಗತ್ತೆ, ನಾವು ಸ್ವಂತವಾಗಿ ಬೆಳೆಸಿರುವಂತಹ ತರಕಾರಿನ ತಿಂತಾ ಇದ್ದೀನಿ ಅಂತ ಅಂತ ಹೇಳಿಬಿಟ್ಟು. ನೋಡಿ ಪಲಾವ್ ಎಲೆ ಆಗ ಆಲ್ರೆಡಿ ನಾನು ಕಿತ್ಕೊಂಡಿದ್ದೀನಿ, ಆದರೂ ಅಮ್ಮ ಇನ್ನೂ ಕಿತ್ಕೋ ಅಂತ ಹೇಳಿಬಿಟ್ಟು ಮತ್ತೆ ಕಿತ್ತಿ ಕೊಡ್ತಾ ಇದ್ದಾರೆ. ಬೇಡ ಬೇಡ, ನಾನು ಆಲ್ರೆಡಿ ಕಿತ್ಕೊಂಡಿದ್ದೀನಿ, ನಾನು ಅಪ್ಪಾಜಿ ಹೋಗಿ ಅಂತ ಹೇಳಿದ್ರು ಇನ್ನೂ ಕೀಳ್ತಾನೇ ಇದ್ದಾರೆ, ಕಿತ್ಕೊಂಡು ಹೋಗು, ಒಣಗಿಸ್ಕೋ, ಮತ್ತೆ ಯಾವಾಗ ಬರ್ತೀಯಾ ಅಂತ. ಅಷ್ಟರಲ್ಲಿ ನೋಡಿ ಇದು ಗಿಣ್ಣ ಇಟ್ಟು ಬಂದಿದ್ವಲ್ಲ ಸಂಜೆ, ನಾನು ವೀಡಿಯೋ ಮಾಡ್ಕೊಂಡಿಲ್ಲ ಅಂತ ಅಂದ್ಕೊಂಡೆ, ಬಟ್ ವೀಡಿಯೋ ಇತ್ತು, ಅದಕ್ಕೆ ಈ ವ್ಲಾಗಲ್ಲಿ ಹಾಕ್ತಾಯಿದ್ದೀನಿ. ಎಷ್ಟು ಸ್ಪಾಂಜಿಯಾಗಿ ಇತ್ತು ಅಂತ ತೋರಿಸ್ತೀನಿ ನೋಡಿ, ಎಷ್ಟು ಗಟ್ಟಿಯಾಗಿತ್ತು ಇದು. ನಾವು ಟೆಂಪ್ಟ್ ಆಗಿಬಿಟ್ಟು ವೆಯ್ಟೇ ಮಾಡ್ತಾ ಇರಲಿಲ್ಲ, ಅದಕ್ಕೆ ಬಿಸಿ ಬಿಸಿದೇ ಹಾಕ್ಕೊಡ್ತಾ ಇದ್ದಾರೆ. ಇದಿನ್ನೂ ತಣ್ಣಗಾಗ್ಬಿಟ್ರೆ ಇನ್ನೂ ಚೆನ್ನಾಗಿ ಇರುತ್ತೆ. ಆ ಬಿಸಿ ಬಿಸಿದನ್ನೇ ತಿಂತಾಯಿದ್ದೀವಿ, ಆದರೂ ಅಷ್ಟು ಗಟ್ಟಿಗಿದೆ ಅದು. ಎಷ್ಟು ಚೆನ್ನಾಗಿತ್ತು ಅಂದರೆ ಟೇಸ್ಟು ಸುಮಾರು ಚೆನ್ನಾಗಿತ್ತು. ಇದು ನೆಕ್ಸ್ಟ್ ಡೇ ಮಾರ್ನಿಂಗು ಶನಿವಾರ. ಕರ್ಬೇವು ಕಿತ್ಕೊಂಡಿರಲಿಲ್ಲ ನಾವು ಶುಕ್ರವಾರ, ಯಾಕೆ ಅಂದರೆ ಬಾಡ್ ಹೋಗ್ಬಿಡತ್ತೆ ಅಂತ ಹೇಳಿ. ಅದಕ್ಕೆ ಅಮ್ಮ ಬೆಳಗ್ಗೆ ಕಿತ್ತಿ ಕೊಡ್ತಾ ಇದ್ದಾರೆ. ಇನ್ನು ಬೆಳಗ್ಗೆ ಎದ್ದು ಬಂದೆ ಕಾಫಿ ಕುಡ್ಕೊಂಡು ಎಲ್ಲ ಇನ್ನೇನೇನು ಬೇಕು ಅದನ್ನು ಕಿತ್ಕೊಳ್ತಾ ಇದ್ದೀವಿ. ಕರ್ಬೇವು ಕೀಳ್ತಾ ಇದ್ರು. ಹಾಗೆ ಇಲ್ಲಿ ಯೆಲ್ಲೋ ಕಲರ್ ಅದು ಕಾಯಿ ಕಾಣ್ತಾ ಇದೆ ಅಲ್ವಾ ಗಿಡದಲ್ಲಿ, ಅದು ಲಿಪ್ಸ್ಟಿಕ್ ಪ್ಲ್ಯಾಂಟ್ ಅಂತ ಹೇಳಿ. ಇದರಲ್ಲಿ ಕೆಂಪಗೆ ಕಾಳುಗಳಿರುತ್ತೆ. ಇದು ಡ್ರೈ ಆದಮೇಲೆ ಅದನ್ನು ಪೌಡ್ರ್ ಮಾಡ್ಕೊಂಬಿಟ್ರೆ ಅದು ರಿಯಲ್ ನ್ಯಾಚುರಲ್ ಕುಂಕುಮವಾಗಿ ಕನ್ವರ್ಟ್ ಆಗುತ್ತೆ ಅಂತೆ. ಅದಕ್ಕೆ ನಾನು ಸ್ವಲ್ಪ ಕಿತ್ಕೊಂಬಂದಿದ್ದೀನಿ. ಅದು ಪೌಡ್ರ್ ಮಾಡಬೇಕಾದ್ರೆ ನಿಮಗೆ ತೋರಿಸ್ತೀನಿ ಅದು ಹೇಗೆ ಆಗುತ್ತೆ ಕುಂಕುಮ ಅಂತ. ಹಾಗೆ ಇದು ದಾಳಿಂಬ್ರೆ ಗಿಡ, ಇಂಥ ಗಿಡ ಇಲ್ಲ ಅನ್ನೋ ಹಾಗೆ ಇಲ್ಲ, ಪ್ರತಿಯೊಂದು ಹಣ್ಣಿಂದು ಹಾಕಿದ್ದಾರೆ. ಆ ಕಡೆ ಹಲಸಲೆ ಹಣ್ಣಿಂದು ಹಾಕಿದ್ದಾರೆ, ಆದರೆ ಅದು ಇನ್ನೂ ದೊಡ್ಡ ಮರ ಆಗಬೇಕು. ಈ ಸಣ್ಣ ಪುಟ್ಟ ಎಲ್ಲ ಹಣ್ಣು ಬಿಡುವಂಥದ್ದು ಬಿಡ್ತಾ ಇದೆ. ಎಲ್ಲ ಆಯಿತು, ಟಿಫನ್ ಆಯಿತು, ಊಟ ಆಯಿತು. ಹಾಗೆ ನನಗೆ ಎಲ್ಲ ಏನೇನು ಕಟ್ಕೊಡ್ಬೇಕು ಎಲ್ಲ ಕಟ್ಕೊಡ್ತಾ ಇದ್ದಾರೆ ಅಪ್ಪಾಜಿ ಅಮ್ಮ. ನೋಡಿ, ಬರಬೇಕಾದ್ರೆ ಒಂದು ಬ್ಯಾಗ್ ಇಟ್ಕೊಂಡು ಹೋಗಿ ಬರ್ತೀವಿ, ಹೋಗಬೇಕಾದ್ರೆ ಸುಮಾರು ಗಂಟುಗಳನ್ನು ಕಟ್ಕೊಂಡು ಮನೆಗೆ ವಾಪಸ್ ಹೋಗೋದು. ಇನ್ನೇನು ಹೊರಡ್ತಾ ಇದ್ದೀನಿ. ಪರಂಗಿ ಹಣ್ಣು, ಬೇಳೆ, ತುಪ್ಪ, ಪ್ರತಿ ಒಂದು ತರಕಾರಿ ಎಲ್ಲ ಹಾಕಿ ಕೊಡ್ತಾ ಇದ್ದಾರೆ. ತವ್ರ ಮನೆಗೆ ಹೋಗಬೇಕಾದ್ರೆ ತುಂಬ ಖುಷಿಯಿಂದ ಹೋಗ್ತೀವಿ, ಆ ಕಡೆಯಿಂದ ಬರಬೇಕಾದ್ರೆ ತುಂಬ ಬೇಸರ ಆಗ್ತಾ ಇರುತ್ತೆ. ಏನು ಮಾಡೋಕ್ಕಾಗೋದಿಲ್ಲ, ಮಕ್ಕಳು ಸ್ಕೂಲೆಲ್ಲ ಇರುತ್ತೆ, ರಜಾ ಮುಗೀತು, ಹೋಗಲೇಬೇಕು, ಮತ್ತು ನಮ್ಮ daily routine ಸ್ಟಾರ್ಟ್ ಮಾಡಲೇಬೇಕು ಅಂತ ಹೇಳಿಬಿಟ್ಟು ಎಲ್ಲ ಪ್ಯಾಕ್ ಮಾಡಿ ಕಾರಲ್ಲಿ ಡಂಪ್ ಮಾಡ್ತಾ ಇದ್ದೀವಿ. ಅಷ್ಟರಲ್ಲಿ ಅವರು ನಮ್ಮನೆಯವರು ಡ್ರೈವರಿಗೆ ಕಳಿಸಿದ್ರಲ್ವ, ಅವರು ಏನೋ ತುಂಬ ವಿಭಿನ್ನವಾದ ಗಿಡಗಳಿದೆ ನಿಮ್ಮ ಹತ್ರ ದಾಸವಾಳದ್ದು, ದಯವಿಟ್ಟು ಇದು ಒಂದೆರಡು ಕೊಡ್ತೀರಾ ಅಂತ ಕೇಳ್ತಾಯಿದ್ರು. ಅದಕ್ಕೆ ಅಪ್ಪಾಜಿ ಅಮ್ಮ ಹೋಗ್ಬಿಟ್ಟು ಅವರಿಗೆ ಕಟ್ ಮಾಡಿ ಕೊಟ್ಟರು. ಅವರು ತುಂಬ ಖುಷಿಪಟ್ಟು ಇಸ್ಕೊಂಡ್ರು.
ಎಲ್ಲ ತಂದು ಹಾಕಿದ್ದಾರೆ.
ಇನ್ನೊಂದು ಯಾವ್ದು ಇದಲ್ಲ.
ಅಂತ ಹಣ್ಣಿಂದಿಲ್ಲ ಅಂತ ಅಲ್ಲ.
ಎಲ್ಲಾನು ಹಾಕಿದ್ದಾರೆ ತಂದು.
ಹ್ಮ್, ಅದು ಬೇಡ, ಅದಿದೆ. ಅದು ಅದು
ಇದು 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 ಇಲ್ಲಿ ಮಾಡಿಲ್ಲಿ, ಕಟ್ ಮಾಡಿ ಇಲ್ಲಿ ಮಾಡಿ ಇದು.
ಮಚ್ಚಿದ್ರೆ ತೆಗೆದ್ಬಿಟ್ರೆ ಆಗುತ್ತೆ, ಇನ್ನು ಹರಡ್ಕೊಂತದ ಸುಮ್ಮನೆ.
ಬಾಯ್.
ವಿಡಿಯೋ ಒಂದಿಷ್ಟು ಅಂತೆ.
ಬಾಯ್ ಸೋನಾ.
ಬಾಯ್.
ಲೋ ಕಡಿಮೆ ಇರಂಗದಾವೆ. ಸರಿ.
ಓ ಸರಿ ಅಬ್ಜಿ. ಬಾಯ್.
ಲೋ ಹೊಡೆಸ್ಕೊಂಡು ಹೋಗ್ರಿ ಮೀನಾ, ಸ್ವಲ್ಪ ಕಡಿಮೆ ಆಗೈತ್ ನೋಡಿ ಈ ಕಡೆ ಎಲ್ಲ.
ಹಾ ಸರಿ ಸರಿ, ಬಾಯ್ ಬಾಯ್.
ಹಾ, ಹುಷಾರ್. ಬಾಯ್ ಬೇಟ.
ಆ ವಿಡಿಯೋದಲ್ಲಿ ಹಾಕು ನೋಡಿ, ನಾವು ತೋಟದಿಂದ ವಾಪಸ್ ಬರ್ಬೇಕಾದ್ರೆ ಹಸು ನಮ್ಮ ದಾರಿ ತಪ್ಪುತ್ತಿದೆ.
ಅಂತೂ ಇಂತೂ ದಾವಣಗೆರೆಗೆ ರೀಚ್ ಆದ್ವಿ. ಅಲ್ಲಿ ಹೋಗಿ ಏನು ಸಾರು ಮಾಡ್ತೀಯಾ ಅಂತ ಹೇಳಿಬಿಟ್ಟು ಅಮ್ಮ ಅಲ್ಲೇ ಬೆಳಗ್ಗೆನೇ ತರಕಾರಿ ಸಾಂಬಾರು ಮಾಡಿದರು. ಅದನ್ನು ಬಾಕ್ಸಿಗೆ ಹಾಕ್ಕೊಟ್ಟಿದ್ರು. ಜೊತೆಗೆ ಅಲ್ಲಿ ಜಾಮೂನ್ ಮಾಡಿದ್ವಲ್ವ, ಸುಮಾರು ಮಾಡಿದರು, ಅದಕ್ಕೋಸ್ಕರ ಜಾಮೂನ್ ಕೂಡ ಹಾಕ್ಕೊಟ್ರು. ಇಲ್ಲಿ ನಾವೇನು ತಿನ್ನೋದಿಲ್ಲ ಜಾಸ್ತಿ ಅಂತ ಹೇಳಿಬಿಟ್ಟು. ಹಾಗೆ ತುಪ್ಪ ಕಳಿಸಿದ್ರು. ಚಿಕನ್ ಕಬಾಬ್ ಕಲಸಿದ್ರಲ್ವ, ಅದನ್ನು ಕೂಡ ಬಾಕ್ಸಿಗೆ ಹಾಕಿ ಕೊಟ್ಟಿದ್ದಾರೆ. ನಾನು ಬಿಸಿ ಅನ್ನ ಮಾಡಿಕೊಂಡು ಕಬಾಬ್ ಫ್ರೈ ಮಾಡಿ ಊಟ ಮಾಡ್ಕೊಂಡ್ವಿ ಮಧ್ಯಾಹ್ನ. ದಾವಣಗೆರೆಗೆ ಬರ್ತಿದ್ದ ಹಾಗೆ ನನ್ನ daily routine ಸ್ಟಾರ್ಟ್ ಆಯಿತು. ಇನ್ನೇನು ಮನೆ ತುಂಬ ಧೂಳಾಗಿದೆ, ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಹಾಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ ನಾನು. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you so much. Bye bye, take care.